ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಮತ್ತೆ ಈ ಸಿಂಹಿಣಿ ಗರ್ಜಿಸುವ ದಿನ ಹತ್ತಿರ ಬಂದ ಹಾಗೆ ಕಾಣ್ತಾ ಇದೆ. ಸ್ನೇಹಿತರೆ, ನಾನು ಮಾತಾಡ್ತಾ ಇರೋದು NUPUR SHARMA ಅವರ ಬಗ್ಗೆ. ನಿಮಗೆ ಗೊತ್ತು, ಖಾಸಗಿ ವಾಹಿನಿಯ ಚರ್ಚೆಯೊಂದರ ಸಂದರ್ಭದಲ್ಲಿ ಈಕೆ ಯಾವ ಹದೀಸ್ನಲ್ಲಿ, ಯಾವ ಕುರಾನ್ನಲ್ಲಿ ಉಲ್ಲೇಖ ಮಾಡಲಾಗಿದೆಯೋ ಅದನ್ನು ಪ್ರಸ್ತಾಪ ಮಾಡ್ತಾರೆ. ಯಾವ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡ್ತಾರೆ? ಎದುರುಗಡೆ ಇದ್ದಂಥ TaslimRehamani ಅನ್ನುವಂಥ ಉಲ್ಕೋಚಿ ಇನ್ನಿಲ್ಲದ ಹಾಗೆ ಹಿಂದೂ ಧರ್ಮದ ದೇವಾನುದೇವತೆಗಳ ಬಗ್ಗೆ ಮೂರ್ತಿ ಭಂಜನ ಮಾಡಿ ಮಾತನಾಡಿದ ಸಂದರ್ಭದಲ್ಲಿ ಅವರು ಆ ರೀತಿ ಕುಮ್ಮಕ್ಕು ಕೊಟ್ಟಿದ್ದರಿಂದಾಗಿ, ಉದ್ರೇಕಗೊಳಿಸಿದ್ದರಿಂದಾಗಿ ಈಕೆ ಇಸ್ಲಾಂ ಧರ್ಮದಲ್ಲಿ ಕೂಡ ಇದೇ ರೀತಿ ಇದೆ, ನಿಮ್ಮ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು ಅಯೇಷನನ್ನು ಮದುವೆಯಾಗಿದ್ದು ಅಪ್ರಾಪ್ತ ಬಾಲಕಿಯಾಗಿದ್ದಾಗ ಎನ್ನುವಂಥ ಕಟು ಸತ್ಯವಾದಂಥ ಮಾತನ್ನು ಆಡ್ತಾರೆ. ಯಾವಾಗ ಈ ಸತ್ಯವನ್ನು ಈಕೆ ಮಾತಾಡ್ತಾರೋ ಅದನ್ನು ಯಾವ ರೀತಿ ಈ ಜಿಹಾದಿಗಳು ದುರ್ಬಳಕೆ ಮಾಡಿಕೊಳ್ತಾರೆ ಅಂದರೆ, ಸ್ವತಃ ಈ ಜುಬೇರ್ ಇದಾನಲ್ಲ, ಆಲ್ಟ್ ನ್ಯೂಸ್ನ ಜುಬೇರ್, ಈ ಕಟಿಂಗನ್ನು ಇಟ್ಕೊಂಡು ಕತಾರ್ ಸರ್ಕಾರಕ್ಕೆ ಟ್ವೀಟ್ ಮಾಡಿ ಕಳಿಸಿಕೊಡ್ತಾನೆ. ಕತಾರ್ ಸರ್ಕಾರ ನಮ್ಮ ಜೊತೆ ನಮ್ಮ ಈ TV ಚಾನಲ್ನಲ್ಲಿ ಬಂದಂಥ ಹೇಳಿಕೆಯನ್ನು ಇಟ್ಕೊಂಡು ಖಂಡನೆಯನ್ನು ಮಾಡುತ್ತೆ. ತದನಂತರ ಆಕೆಯನ್ನು ಅಮಾನತುಗೊಳಿಸಲಾಗತ್ತೆ. ಯಾವ NUPUR SHARMA ಒಂದು ಪಕ್ಷಕ್ಕಾಗಿ ಈ ರೀತಿಯಾದಂಥ ಹೋರಾಟವನ್ನು ಮಾಡ್ತಾರೋ ಆ NUPUR SHARMA ಇದ್ದಕ್ಕಿದ್ದ ಹಾಗೆ ನೇಪಥ್ಯಕ್ಕೆ ಸರಿಯಬೇಕಾಗತ್ತೆ ಮತ್ತು ಈ ದೇಶದಲ್ಲಿ ಬಹಳ ದೊಡ್ಡದಾದಂಥ ಹಿಂಸಾಚಾರ ಉಂಟಾಗತ್ತೆ. ಸರ್ ತನ್ಸೆ ಜುದಾ ಅನ್ನುವಂಥ ಮಟ್ಟಿಗೆ ರಾಜಸ್ಥಾನದಲ್ಲಿ ಒಬ್ಬ ಟೇಲರ್ನ ಕೊಲೆ ಮಾಡಲಾಗತ್ತೆ. ಈಗ ಯಾಕೆ ಇದನ್ನು ಪ್ರಸ್ತಾಪ ಮಾಡಿದೆ ಅಂದರೆ, 2024ರ ಚುನಾವಣೆಯ ಹಿನ್ನೆಲೆಯಲ್ಲಿ ಅದೇ NUPUR SHARMA ಮತ್ತೆ ದಿಲ್ಲಿಯಲ್ಲಿ ಸ್ಟಾರ್ ಕ್ಯಾಂಪೇನರ್ ಆಗಿ ಬರಲಿದ್ದಾರೆ ಮತ್ತು ಯಾವುದಾದ್ರೂ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸಲಿದ್ದಾರೆ. ನಿಮಗೆ ಗೊತ್ತಿರಲಿ, 2015ರ ಚುನಾವಣೆಯಲ್ಲಿ ಇದೇ NUPUR SHARMA Arvind Kejriwal ಅವರ ವಿರುದ್ಧ ಸೆಣಸಿದ್ದರು, ಸೋಲನ್ನು ಕಂಡಿದ್ದರು. ಭಾರತೀಯ ಜನತಾ ಪಕ್ಷದ ವಿಶೇಷತೆ ಏನಂದರೆ, ಯಾರು ಸೋತಿರ್ತಾರೆ ಅವ್ರನ್ನ ಕೈ ಬಿಡೋದಿಲ್ಲ. ಉದಾಹರಣೆಗೆ SmritiIrani ಸೋತ ನಂತರವೂ ಆಕೆಯನ್ನು ರಾಜ್ಯಸಭಾ ಸದಸ್ಯೆಯನ್ನಾಗಿಸಿ, ತದನಂತರ ಆಕೆಯನ್ನು ಮಂತ್ರಿಯನ್ನಾಗಿಸಿ, ಮತ್ತೆ ಆಕೆಯ ಚುನಾವಣೆಗಾಗಿ ಅದೇ ಕ್ಷೇತ್ರದಲ್ಲಿ, ಅಮೇಥಿ ಕ್ಷೇತ್ರದಲ್ಲಿ ಕೆಲಸ ಮಾಡಲಿಕ್ಕೆ ಪ್ರೇರೇಪಣೆಯನ್ನು ನೀಡಿ, ತದನಂತರ ಅದೇ ಕ್ಷೇತ್ರದ ಟಿಕೆಟ್ ಕೊಟ್ಟು ಆಕೆ ಗೆಲ್ಲುವ ಹಾಗೆ ನೋಡಿಕೊಂಡು ರಾಹುಲ್ ಗಾಂಧಿ ಆ ಕ್ಷೇತ್ರವನ್ನು ಬಿಟ್ಟು ತೊರೆಯುವ ಹಾಗೆ ಮಾಡಿದಂಥ ಶ್ರೇಯಸ್ಸು ಭಾರತೀಯ ಜನತಾ ಪಕ್ಷಕ್ಕೆ ದೊರಕತ್ತೆ. ನಾನು NUPUR SHARMA ಅವರನ್ನು ಅಮಾನತು ಮಾಡಿದಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಇನ್ನಿಲ್ಲದ ಹಾಗೆ ಖಂಡನೆಯನ್ನು ಮಾಡಿದ್ದೆ. ಏಕೆಂದರೆ NUPUR SHARMA ಯಾವುದೇ ತಪ್ಪು ಮಾತನ್ನು ಮಾತಾಡಿರಲಿಲ್ಲ ಮತ್ತು ಒಬ್ಬ ವ್ಯಕ್ತಿಯನ್ನು ಅಮಾನತು ಮಾಡೋದ್ರಿಂದ ಉಳಿದ ಎಲ್ಲ ಈ ರೀತಿಯಾದಂಥ ಪಕ್ಷದ ಬಗ್ಗೆ ಮಾತನಾಡುವಂಥ ಯಾರು ಸ್ಪೋಕ್ಸ್ ಪರ್ಸನ್ಗಳಿರ್ತಾರೋ ಅವರು ನೈತಿಕವಾಗಿ ಕುಗ್ಗಿ ಹೋಗ್ತಾರೆ ಅನ್ನುವಂಥ ವಿಚಾರವನ್ನು ಮಾತನಾಡಿದ್ದೆ. ಆದರೆ ಪ್ರಾಣಕ್ಕೆ ಅಪಾಯ ಇರುವಂಥ ಸಂದರ್ಭದಲ್ಲಿ, ಯಾವ ಮೂಲಭೂತವಾದಿಗಳು ಕೊಲೆ ಮಾಡಲಿಕ್ಕೂ ಹೇಸುವುದಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ನೇಪಥ್ಯಕ್ಕೆ ಸರಿಯುವುದು ಆ ಸಂದರ್ಭದಲ್ಲಿ ಯೋಗ್ಯ ಅಂತ ಪಕ್ಷ ಪರಿಭಾವಿಸಿರಬೇಕು ಅಂತ ಈಗ ಅನ್ಸುತ್ತೆ. ಯಾಕೆಂದರೆ ನಮ್ಮ ಕಣ್ಣೆದುರಿಗೆ ಟಿ ರಾಜಾ ಅವರ ಮೊಕದ್ದಮೆ ಇದೆ. ಟಿ ರಾಜಾ ಸಿಂಗ್, ಹೈದರಾಬಾದ್, ನಿಮಗೆ ನೆನಪಿದೆ, ಈತನಿಗೆ ಟೈಗರ್ ರಾಜಾ ಸಿಂಗ್ ಅಂತಿದ್ರು. ಈತನನ್ನು ಕೂಡ ಅಮಾನತಿನಲ್ಲಿಟ್ಟಿತ್ತು 23 ಆಗಸ್ಟ್ 2022ರಲ್ಲಿ. ತದನಂತರ ವಾಪಸ್ ತೆಗೆದುಕೊಂಡು ಗೋಶಾಮಹಲ್ ಕಾನ್ಸ್ಟಿಟ್ಯೂಯೆನ್ಸಿ MLA ಇತ್ತ. ಮುಂದೆ 22 ಅಕ್ಟೋಬರ್ 2023ಕ್ಕೆ 1 ವರ್ಷ 2 ತಿಂಗಳ ಅಂತರದಲ್ಲಿ ಈತನ ಅಮಾನತನ್ನು ರಿವೋಕ್ ಮಾಡಿತು ಭಾರತೀಯ ಜನತಾ ಪಕ್ಷ. ಮತ್ತೆ ತೆಲಂಗಾಣದ ಚುನಾವಣೆಗೆ ಈತನಿಗೆ ಟಿಕೆಟನ್ನು ಕೊಡ್ತು. ಈಗ ಗೋಶಾಮಹಲ್ನ ಶಾಸಕನಾಗಿ ಮತ್ತೆ ಈತ ಚುನಾಯಿತನಾಗಿದ್ದಾನೆ. ಅದೇ ರೀತಿ ಮತ್ತೆ ಈ ಸಿಂಹಿಣಿ ಬಂದು ಘರ್ಜಿಸುವ ದಿನ ಹತ್ತಿರ ಇದೆ ಅಂತ ಕಾಣ್ತಾ ಇದೆ. ಇತ್ತೀಚೆಗೆ ಹಲವಾರು ಕಾರ್ಯಕ್ರಮಗಳಲ್ಲಿ ಇವರು ಕಾಣಿಸ್ಕೊಂಡಿದ್ರು. ಅದ್ರ ಕುರಿತಾಗಿ ಒಂದು ವಿಡಿಯೋ ಮಾಡಿದ್ದೆ ನಾನು. ವ್ಯಾಕ್ಸಿನ್ ವಾರ್ ಅನ್ನುವಂಥ ಸಿನಿಮಾದ ಪ್ರೀಮಿಯರ್ ಶೋನಲ್ಲಿ ಈಕೆ ಕಾಣಿಸ್ಕೊಂಡಿದ್ರು, ವಿವೇಕ್ ಅಗ್ನಿಹೋತ್ರಿದು. ಅದಾದಮೇಲೆ ಹರ್ಕಿ ಪೌದಿ, ಗಂಗಾ ಆರತಿ ಮಾಡ್ತಾರಲ್ಲ ಹರಿದ್ವಾರದಲ್ಲಿ, ಅಲ್ಲಿ ಕೂಡ ಈಕೆ ಕಾಣಿಸ್ಕೊಂಡಿದ್ರು. ಮೋತಿ ನಗರದಲ್ಲಿ ದಿಲ್ಲಿಯಲ್ಲಿ ಗಣೇಶ್ ವಿಸರ್ಜನೆ ಸಂದರ್ಭದಲ್ಲಿ ಕಾಣಿಸ್ಕೊಂಡಿದ್ರು. ಉಜ್ಜಯಿನಿಯ ಮಹಾಕಾಲ್ ಮಂದಿರದಲ್ಲಿ ಕಾಣಿಸ್ಕೊಂಡಿದ್ರು. ಯಾವಾಗ ಯಾವಾಗ ಇವರು ಕಾಣಿಸ್ಕೊಂಡಿದ್ದಾರೋ ಅವಾಗೆಲ್ಲ ಬಹಳ ದೊಡ್ಡ ಮಟ್ಟದ ಸುದ್ದಿ ಆಗಿದೆ. ಈಗ ನಿನ್ನೆ ಏನಾಗಿದೆ, ಜನಜಾಗರಣ ಸಮಿತಿ ಅಂತ ಭಾರತೀಯ ಜನತಾ ಪಕ್ಷ ಎಲ್ಲ ಕಡೆ ಹಿಂದೂಗಳನ್ನು ಎಚ್ಚರಿಸುವಂಥ ಭಾಳ ದೊಡ್ಡದಾದಂಥ ಅಭಿಯಾನ ಮಾಡ್ತಾ ಇದೆ. ಆ ಕಾರ್ಯಕ್ರಮದಲ್ಲಿ ಈಕೆ ಪಾಲ್ಗೊಂಡಾಗ ಲಕ್ಷೋಪಲಕ್ಷ ಜನ ದಿಲ್ಲಿಯಲ್ಲಿ ಸೇರಿಕೊಂಡಿದ್ರು ಅಂತ ಮಾಹಿತಿ ಲಭ್ಯ ಆಗಿದೆ. ಮತ್ತೊಬ್ಬ ಈ ರೀತಿಯಾದಂಥ ಒಬ್ಬ ವಾಕ್ಪಟು ಭಾರತೀಯ ಜನತಾ ಪಕ್ಷಕ್ಕೆ ಮರಳ್ತಾ ಇರೋದು ನಿಜಕ್ಕೂ ಸಂತೋಷದ ವಿಷಯ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.